ನಾಳೆ ನಿನ್ನ ಎಕ್ಸಾಮ್ ಆಗಿತ್ತು, ಆದರೆ ರಾತ್ರಿ ಹೀಗೆ ಮಾಡು ಅಂತ ಹೇಳ್ತಿದೀಯಲ್ಲ, ಬಹುಶಃ ನಿನಗೆ ಗೊತ್ತಿಲ್ಲ ಕಾಣುತ್ತೆ ಮದುವೆಯ ಮೊದಲ ರಾತ್ರಿ ಹೇಗಿರುತ್ತೆ ಅಂತ. ಅರವಿಂದ್ ಹೆಂಡತಿಗೆ ವಾರ್ನಿಂಗ್ ಕೊಡ್ತಾ ಇದ್ದ ಹೀಗೆ ಹೇಳಿ. ಅರವಿಂದ್ ಜೊತೆ ಬಲವಂತವಾಗಿ ಮದುವೆ ಮಾಡಿಸಿದ್ರು ಈ ಹುಡುಗಿ ಜೊತೆ. ನನ್ನ ಮಗು ಅಲ್ಲ, 4 ತಿಂಗಳ ನಂತರ 18 ವರ್ಷದ ಹುಡುಗಿ ಆಗ್ತೀನಿ, ನನಗೆ ನನ್ನ ಅಧಿಕಾರ ಬೇಕು, ಇಲ್ಲ ಅಂದರೆ ನಾನು ಎಲ್ಲರಿಗೂ ಹೇಳ್ಬಿಡ್ತೀನಿ ಅಂತ ಹೇಳಿದ್ಲು. ನೀವು? ಅರವಿಂದ್ ಮೊದಲನೇ ಅವಳು ಮಾತು ಮುಗಿಸೋ ಮುಂಚೆನೇ, ಇವತ್ತಂತೂ ಪೇಪರ್ ಕೊಡಲು ಸ್ವಲ್ಪ ಲೇಟಾಗಿತ್ತು, ಲಾಸ್ಟ್ ಕ್ವಶನ್ಗೆ ಆನ್ಸರ್ ಬರಬೇಕಾದ್ರೆ ಮ್ಯಾಮ್ ಹತ್ರ ಸ್ವಲ್ಪ ಟೈಮ್ ಕೇಳ್ತಾ ಇದ್ಲು. ಮ್ಯಾಮ್ ಏನೋ ಸ್ವಲ್ಪ ಟೈಮ್ ಕೊಟ್ಟಿದ್ದರು. ಅವಳು ಎಲ್ಲ ಕ್ವಶನ್ಗೆ ಆನ್ಸರ್ ಬರೆದು ಕೊಟ್ಟಿದ್ಲು. ಆದರೆ ಅವಳ ಕ್ಲಾಸ್ ಫ್ರೆಂಡ್ಗಳೆಲ್ಲ ಅವಳನ್ನು ಬಿಟ್ಟು ಹೊರಟೋಗಿದ್ರು ಲೇಟಾಗಿದ್ದಕ್ಕೆ. ಹೀಗೆ ಹೊರಗಡೆ ಬಂದು ಸ್ವಲ್ಪ ದೂರದಿಂದ ಬರುತ್ತಿರುವ ರಕ್ಷಾನ ಕಾಯ್ತಾ ನಿಂತಿದ್ಲು. ಆದರೆ ಅವಳು ಬರೋದು ಕಾಣಿಸ್ತಾ ಇರಲಿಲ್ಲ. ಅವಳು ಅಲ್ಲಿಂದ ಆಟೋ ಅಥವಾ ಬಸ್ ಏನಾದರೂ ಸಿಕ್ಕಿದ್ರೆ ಹೊರಟೋಗ್ಬಿಡೋಣ ಅಂತ ನೋಡ್ತಾ ಇದ್ಲು. ಆದರೆ ಏನೂ ಬರ್ತಾನೇ ಇರಲಿಲ್ಲ. ಮತ್ತು ಮಳೆ ಬರೋ ಹಾಗಿತ್ತು. ಆ ಕಡೆ ಈ ಕಡೆ ನೋಡಿದ್ಲು ಅವಳ ತಂಗಿ ಇದ್ದಾಳಾ ಅಂತ. ಆದರೆ ಅವಳು ಮನೆಗೆ ಹೊರಟೋಗ್ಬಿಟ್ಟಿದ್ಲು ಲೇಟಾಗಿದ್ರಿಂದ. ಹಾಗೆ ಅವಳು ಮೆಲ್ಲಗೆ ನಡ್ಕೊಂಡು ಹೋಗ್ತಾ ಇದ್ಲು ರೋಡಲ್ಲಿ. ಅವಳು ಅಂದ್ಕೊಂಡ್ಲು ಏನಾದರೂ ಸಿಕ್ಕಿದ್ರೆ ಹೋಗ್ತಾ ಹೋಗ್ತಾ ಹತ್ತಿ ಹೊರಟು ಹೋಗೋದಾ ಅಂತ ಮೆಲ್ಲಗೆ ನಡ್ಕೊಂಡು ಹೋಗ್ತಾ ಇದ್ಲು. ಆದರೆ ಏನೂ ಬರ್ತಾನೆ ಇರಲಿಲ್ಲ. ಅಲ್ಲಿ ಒಂದು ಟೀ ಅಂಗಡಿ ಸಿಕ್ಕಿತ್ತು. ಅಲ್ಲಿ 4-5 ಜನ ಪುಂಡರಿದ್ದರು. ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ಅವಳಲ್ಲಿ ನಿಂತ್ಕೊಂಡ್ರೆ ಸರಿಯಾಗಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ಲು. ಮಳೆಯಿಂದ ತುಂಬ ನೆನೆದಿದ್ಲು. ಆದರೆ ಆ ಪುಂಡರು ಅಸಹ್ಯವಾಗಿ ಏನೆಲ್ಲ ಹೇಳ್ತಾಯಿದ್ರು. ಅವಳು ಅದನ್ನು ಕೇರ್ ಮಾಡದೆ ಜೋರಾಗಿ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಹೆದರ್ಕೊಂಡು. ಅದಕ್ಕೂ ನಿಲ್ಲದ ಪುಂಡರು ಅವಳಿದ್ದರೆ ಹೋಗಲು ಪ್ರಯತ್ನಿಸಿದರು. ಅವಳಿಂದಲೇ ಹಾಡು ಹಾಡ್ಕೊಂಡು ಹೋಗ್ತಾಯಿದ್ರು. ಅವಳು ದೇವರಲ್ಲಿ ಏನಾದರೂ ಒಂದು ಬರಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಒಂದು ಕೆಂಪು ಕಾರು ಬರೋದು ಕಾಣಿಸಿತು. ಅವಳು ಬೇರೆ ಏನು ಯೋಚನೆ ಮಾಡದೆ ಆ ಕಾರಿಗೆ ಅಡ್ಡ ಹಾಕಿದ್ಲು. ಅವಳು ಅಡ್ಡ ಹಾಕಿದ ತಕ್ಷಣ ಆ ಕಾರು ಮುಂದೆ ಬಂದು ನಿಂತಿತ್ತು. ಆದರೆ ಆ ಕಾರಲ್ಲಿ ಇರುವ ಹುಡುಗ ಈ ಹುಡುಗಿಯನ್ನು ಯೋಚನೆ ಮಾಡ್ತಾ ಇದ್ದ. ತುಂಬ ಮಳೆಯಿಂದ ನೆನೆದಿದ್ಲು ಕೂಡ. ಆ ಕಡೆ ನೋಡಿದಾಗ 4-5 ಹುಡುಗರು ಇದ್ದರು. ಮತ್ತು ಕಾರಿನ ಕೆಳಗೆ ಇಳಿದು, ನೀವು ಯಾರು, ಈ ಹುಡುಗಿ ಹಿಂದೆ ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ದ. ಆಗ ಅದರಲ್ಲೂ ಒಬ್ಬ, ಅಯ್ಯೋ ಈ ದೊಡ್ಡ ಕಾರು ನೋಡಿದ್ರೆ ನಾವು ಹೆದರ್ಕೊಳ್ಳಲ್ಲ, ಸುಮ್ಮನೆ ಆ ಹುಡುಗಿಯನ್ನು ನಾವು ಹತ್ರ ಬಿಟ್ಟು ಹೋಗು ಅಂತ ಹೇಳ್ದ. ದೊಡ್ಡ ಹೀರೋ ಆಗೋ ಅವಶ್ಯಕತೆ ಇಲ್ಲ ನಮ್ಮ ಮುಂದೆ ಅಂತಲೂ ಹೇಳಿದಾಗ ಅರವಿಂದ್ ಎಲ್ಲರನ್ನು ಗುರಾಯಿಸಿ ನೋಡ್ದ. ಈ ಕಡೆ ಹುಡುಗಿ ತುಂಬ ಹೆದರ್ಕೊಂಡಿದ್ಲು. ಇದಕ್ಕೂ ಮೊದಲು ಅರವಿಂದ್ ಏನಾದರೂ ಹೇಳೋಕೆ ಹೋಗೋಕ್ಕೂ ಮುಂಚೆ ಆ ಹುಡುಗಿ ಆ ಕಾರಿನ ಡೋರನ್ನು ತೆಗೆದು ಒಳಗೆ ಕೂತ್ಕೊಬಿಟ್ಟಿದ್ಲು. ಅರವಿಂದ್ ಕಾರಿನ ಒಳಗೆ ಬಗ್ಗಿ ಏನೋ ತೆಗೆದು ಅವರಿಗೆ ತೋರಿಸಿದಾಗ ಜೀವಕ್ಕೆ ಹೆದರಿ ಓಡಿ ಹೋದರು. ಅವನ ಕೈಯಲ್ಲಿ ಬಂದೂಕು ಕೂಡ ಇತ್ತು. ಅದನ್ನು ನೋಡಿದೆ ಆ ಹುಡುಗರು ಬಿದ್ದು ಎದ್ದು ಓಡೋಟೋಗಿದ್ರು. ಅರವಿಂದ್ ಕಾರಿಗೆ ಹತ್ತಿ ಆ ಹುಡುಗಿನ ನೋಡಿದ. ಅವಳು ಏನು ಹೇಳದೆ ತಲೆ ಬಗ್ಗಿಸಿದ್ಲು. ಅವನನ್ನು ನೋಡಿ ಮತ್ತೆ ಅವನು ನೋಡದೆ ಅಡ್ರೆಸ್ ಎಲ್ಲ ಕೇಳ್ಕೊತಿದ್ದ. ಇನ್ನೇನು ಮನೆಗೆ ತಲುಪೋಷ್ಟರಲ್ಲಿ ಅರವಿಂದ್ಗೆ ಒಂದು ಕಾಲ್ ಬಂತು. ಅವನು ಕಾಲ್ ತೆಗೆದು ಕೇಳಿದಾಗ, ಬಾಸ್ ನಿಮ್ಮ ಹಿಂದೆ ಯಾರೋ ಫಾಲೋ ಮಾಡ್ತಾ ಇದ್ದಾರೆ, ನೀವು ಗಾಡಿಯ ರೂಟನ್ನು ಚೇಂಜ್ ಮಾಡಬೇಕು ಈಗಲೇ, ನಿಮ್ಮ ಸುರಕ್ಷತೆಗಾಗಿ. ಅರವಿಂದ್ ಕನ್ನಡಿಯಲ್ಲಿ ನೋಡಿದಾಗ ನಿಜವಾಗ್ಲೂ ಒಂದು ಗಾಡಿ ಫಾಲೋ ಮಾಡ್ತಾ ಇತ್ತು. ಬಸ್ ಪ್ಲೀಸ್ ಬಾಸ್, ನೀವು ಗಾಡಿಯನ್ನು ನ್ಯೂಟರ್ನ್ ಮಾಡಿಕೊಳ್ಳಿ, ಇನ್ನು ಸ್ವಲ್ಪ ದೂರದಲ್ಲಿ ನಮ್ಮ ಗಾರ್ಡ್ಸ್ಗಳು ಬರ್ತಾ ಇದ್ದಾರೆ, ಮತ್ತು ಸುರಕ್ಷಿತವಾಗಿ ನಿಮ್ಮನ್ನು ನೋಡ್ಕೋತಾರೆ ಅಂತ ಅರವಿಂದ್ಗೆ ಅವರು ಹೇಳಿದಂತೆ ಬೇಗ ನ್ಯೂಟರ್ನ್ ಮಾಡಿದ ಗಾಡಿಯನ್ನು. ಆ ಹುಡುಗಿ ಆಶ್ಚರ್ಯವಾಗಿ ಆ ಹುಡುಗನನ್ನು ನೋಡ್ತಾ ಇದ್ಲು. ಮತ್ತೆ ಕೇಳಿದ್ಲು, ನೀವು ನನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ? ದಯವಿಟ್ಟು ನನ್ನನ್ನು ನನ್ನ ಮನೆಗೆ ಬಿಟ್ಟು ಬಿಡಿ, ಈಗಲೇ ತುಂಬ ಲೇಟಾಗಿದೆ, ಮನೆಯಲ್ಲಿ ಅಮ್ಮ ಮತ್ತು ಎಲ್ಲರೂ ಗಾಬರಿ ಆಗ್ತಾರೆ. ಆದರೂ ಕೇಳದ ಸ್ಪೀಡಿಂದ ಕಾರನ್ನು ಓಡಿಸ್ತಾ ಇದ್ದ ಅರವಿಂದ್ ಹೇಳಿದ್ದು, ಪ್ಲೀಸ್ ನನ್ನನ್ನು ನಿಮ್ಮ ಹತ್ರ ಕರ್ಕೊಂಡು ಹೋಗಬೇಡಿ, ನನ್ನನ್ನು ಹೇಗಾದರೂ ಮಾಡಿ ಮನೆಗೆ ಬಿಟ್ಟು ಬಿಡಿ ಅಂತ ಹೇಳುದು. ನಿಮಗೆ ಆಗಲಿಲ್ಲ ಅಂದರೆ ನನ್ನನ್ನು ಇಲ್ಲೇ ಬಿಟ್ಟು ಬಿಡಿ, ನಾನು ಹೇಗಾದರೂ ಮಾಡಿ ಮನೆಗೆ ಹೋಗ್ತೀನಿ, ಆದರೆ ಪ್ಲೀಸ್ ನಿಮ್ಮ ಜೊತೆ ನನ್ನನ್ನು ಕರ್ಕೊಂಡು ಹೋಗಬೇಡಿ. ಅವಳು ಪದೇ ಪದೇ ಈ ಮಾತನ್ನು ಹೇಳ್ತಾ ಇದ್ರು. ಆದರೆ ಅರವಿಂದ್ ಅವಳ ಮಾತು ಕೇಳ್ತಾ ಇರಲಿಲ್ಲ. ಯಾಕೆಂದರೆ ಅರವಿಂದ್ಗೆ ಗೊತ್ತಿತ್ತು, ಅವಳನ್ನು ಈ ಮಧ್ಯ ರೋಡಿನಲ್ಲಿ ಇಳಿಸಿದ್ರೆ ನನ್ನನ್ನು ಫಾಲೋ ಮಾಡುತ್ತಿರುವವರು ಅವಳ ಜೀವವನ್ನು ತೆಗಿತಾರೆ ಅಂತ ಅಂದ್ಕೊಂಡು ಜೋರಾಗಿ ಕಾರನ್ನು ಓಡಿಸ್ತಾನೇ ಇದ್ದ. ಮತ್ತು ಹಾಗೆ ಅವನು ಹೈವೇಗೆ ತಲುಪಿದ. ಅಲ್ಲಿ ತುಂಬ ಟ್ರಾಫಿಕ್ ಇದ್ದಿದ್ದರಿಂದ ಅವರ ಫೋನ್ ಮಾಡಿ, ನೀವು ಸುರಕ್ಷಿತ ಜಾಗದಲ್ಲಿದ್ದೀರಾ ಬಾಸ್ ಅಂತ ಹೇಳಿದರು. ಅವಳು ಕೂತ್ಕೊಂಡು ಜೋರಾಗಿ ಅಳಲು ಸ್ಟಾರ್ಟ್ ಮಾಡಿದ್ಲು. ಅರವಿಂದ್ ಅವಳಿಗೆ ಸಮಾಧಾನ ಮಾಡ್ತಾ ಇದ್ದ. ಅರವಿಂದ್ ಹೇಳ್ತಾನೆ, ನಿನ್ನನ್ನು ಅರ್ಧ ದಾರಿಯಲ್ಲಿ ಇಳಿಸಿದರೆ ನೀನು ಜೀವಕ್ಕೂ ತೊಂದರೆ ಆಗ್ತಾ ಇತ್ತು, ಅದಕ್ಕೆ ನಾನು ಇಳಿಸಲಿಲ್ಲ. ಈ ಕಡೆ ಅವಳ ಅಮ್ಮ ತುಂಬ ಟೆನ್ಷನಲ್ಲಿದ್ದರು. ಅಶೋಕನು ಕಳಿಸಿದ್ರು, ಅಶೋಕ ಹೋಗಿ ನೋಡ್ಕೊಬಾ ಅಂತ. ಆದರೆ ಅವನು ನೋಡ್ಕೊಬಂದು ಆವಾಗಲೇ ಹೋಗಿದ್ದಾಳೆ ಅಂತ ಹೇಳಿದ್ದ. ಅವಳಮ್ಮ ತುಂಬ ಗಾಬರಿಯಿಂದ ಅಳುತ್ತಾ ಕೂತಿದ್ಲು. ಅವಳಿಗೆ ಮೂರೇ ಮಕ್ಕಳಿದ್ದಿದ್ರು, ಇಬ್ಬರು ಹೆಣ್ಣು ಒಬ್ಬ ಗಂಡು ಮಗು ಆಗಿತ್ತು. ಅವಳ ಗಂಡು ಸತ್ತೋಗಿದ್ದ. ಗಂಡ ಸತ್ತು 5 ವರ್ಷ ಆಗಿತ್ತು. ದೀಕ್ಷಿತನ ಮೊದಲನೇ ಹೆಣ್ಣು ಮಕ್ಕಳಾಗಿದ್ಲು. ಅವಳಿಗೆ ಜೀವನನ್ನ ಮಕ್ಕಳನ್ನು ನೋಡಿಕೊಂಡು ನಡೆಸ್ತಾ ಇದ್ಲು. ದೀಕ್ಷಾಗೆ 18 ವರ್ಷ ಆಗಿತ್ತು. ಅವತ್ತಿಗೆ ದಿನನೇ ದೀಕ್ಷಾನ ಅಮ್ಮನ ನಾದಿನಿ ಕೂಡ ಬಂದಿದ್ಲು ಮನೆಗೆ. ಮತ್ತು ಹೇಳ್ತಾ ಇದ್ಲು, ಅತ್ತಿಗೆ ನಾನು ಮೊದಲೇ ಹೇಳಿದ್ದೆ, ಅಣ್ಣ ಸತ್ತ ಮೇಲೆ ಅವಳನ್ನು ಮನೇಲೇ ಇರಿಸಿ ಹೆಣ್ಮಕ್ಳನ್ನು ಅಂತ. ಅದೇ ನೀವು ನನ್ನ ಮಾತು ಕೇಳಲೇ ಇಲ್ಲ. ಇವಾಗ ನೋಡಿದ್ರಾ ರಾತ್ರಿ ಆಗೋಯ್ತು, ಇನ್ನು ದೀಕ್ಷಾ ಮನೆಗೆ ಬಂದಿಲ್ಲ. ಮೊದಲೇ ಅವಳ ಅಮ್ಮ ತುಂಬ ಚಿಂತೆಯಲ್ಲಿದ್ದರು. ಏನೇ ನಾದಿನಿಗೆ ಹೇಳಿದರೂ ಕೇಳೋದಕ್ಕೆ ರೆಡಿನೇ ಇರಲಿಲ್ಲ ಅವಳು. ದೀಕ್ಷಾನ ಅಮ್ಮ ಅವ್ರ ಸೈಡ್ಗೆ ಮಾತಾಡೋದು, ಅವಳಿಗೆ ಏನಾದರೂ ಕಷ್ಟ ಇರಬೇಕು, ಬರೋದಕ್ಕೆ ಹಾದೇ ಲೇಟಾಗಿರ್ಬೋದು ಅಂತ ಹೇಳ್ತಾಯಿದ್ರು. ಆದರೆ ಅವಳು ನಾದಿನಿ ನಂಬೋದಕ್ಕೆ ರೆಡಿಯಾಗಿರಲಿಲ್ಲ. ಅಷ್ಟರಲ್ಲಿ ಮನೆ ಮುಂದೆ ಒಂದು ಕಾರ್ ಬಂದು ನಿಲ್ಲೋ ಸೌಂಡ್ ಬಂತು. ಅವರೆಲ್ಲ ಅಂದ್ಕೊಂಡ್ರು ದೀಕ್ಷಾನ ಅಮ್ಮನ ನಾದಿನಿಯ ಫ್ರೆಂಡ್ ಮಗ ಬಂದಿದ್ದಾನೆ ಅಂತ. ದೀಕ್ಷೆಗೆ ಮೊದಲೇ ಎಂಗೇಜ್ಮೆಂಟ್ ಆಗಿತ್ತು. ಇವತ್ತು ಸೆಕೆಂಡ್ ಲಾಸ್ಟ್ ಪೇಪರ್ ಆಗಿತ್ತು. ಅವನು ಪಂಡಿತರನ್ನು ಕರ್ಕೊಂಡು ಬಂದು ಮದುವೆ ಡೇಟ್ ಫಿಕ್ಸ್ ಮಾಡೋಕ್ಕೆ ಬಂದಿರ್ಬೋದು ಅಂದ್ಕೊಂಡಿದ್ರು. ದೀಕ್ಷನ ಆಂಟಿಯ ಫ್ರೆಂಡು ಮೊದಲೇ ಸತ್ತೋಗಿದ್ರು. ದೀಕ್ಷನ ಆಂಟಿ ಕುಂತಿ ಅವಳ ಫ್ರೆಂಡ್ ಮಗನ ಜೊತೆ ಮದುವೆ ಮಾಡಿಸಲು ನಿರ್ಧಾರ ಮಾಡಿದ್ಲು. ಯಾಕೆಂದರೆ ಆ ಕುಂತಿ ಅಫೇರ್ ಅವಳ ಫ್ರೆಂಡ್ ಗಂಡನ ಜೊತೆ ನಡೀತಾ ಇತ್ತು. ಅವಳ ಮದುವೆ ಅವನ ಜೊತೆ ಮಾಡಿಸಿದ್ರೆ ಕುಂತಿ ಲೈಫ್ ಸೆಟ್ ಆಗಿಬಿಡುತ್ತೆ ಅಂತ. ಹಾಗೆ ಅವರು ಕಾರಿನ ಬಾಗಿಲ ಹತ್ರ ನೋಡಿದ್ರು. ನೋಡಿದ್ರೆ ಒಂದು ಕಾರ್ಡು, ಒಂದು ಕಡೆ ಅರವಿಂದ್ ಮತ್ತು ಇನ್ನೊಂದು ಕಡೆ ದೀಕ್ಷಾ ಆಗಿತ್ತು. ಏನಾಗಿತ್ತು ಏನು ಅನ್ನೋದು ತಿಳ್ಕೊಳ್ಳೋಕ್ಕೂ ಮುಂಚೆನೇ ಕುಂತಿ ಎದೆನ ಬಡ್ಕೊಂಡು, ನೋಡಿದ್ಯಾ ಅತ್ತಿಗೆ ನಿಮ್ಮ ಮಗಳನ್ನು ಎಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾಳೆ ಅಂತ, ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟರಲ್ಲಿ ರವಿನೂ ಬಂದ. ರವಿನ ಮೆಲ್ಲಗೆ ಕುಂತಿ ಫೋನ್ ಮಾಡಿ ಕರೆದಿದ್ಲು. ಅರವಿಂದ್ ಮುಂದೆನೇ ಹೀಗೆಲ್ಲ ಬೈತಾ ಇದ್ರು. ಅರವಿಂದ ಅವರ ಜೊತೆ ಏನಾದರೂ ಹೇಳೋದು ಸರಿಯಾಗಲ್ಲ ಅಂತ ಮತ್ತೆ ಕುಂತಿನ ರವಿ ದ್ವೇಷಿಸುತ್ತಿದ್ದ. ಇದೇ ಸಿಕ್ಕಿದ ಚಾನ್ಸು ರವಿನ ತನ್ನ ವಶಕ್ಕೆ ಮಾಡ್ಕೋಬೇಕು ಅಂತ ಕುಂತಿನ ಐಡಿಯಾ ಆಗಿತ್ತು. ಹಾಗೆ ಕುಂತಿ ಅತ್ತಿಗೆಗೆ ಏನೆಲ್ಲ ಹೇಳ್ತಾ ಇದ್ಲು ದೀಕ್ಷನ ಬಗ್ಗೆ. ಆಗ ದೀಕ್ಷನ ಅಮ್ಮ ಆ ದೀಕ್ಷಾ ಕೇಳಿದ್ಲು ಏನಾಯಿತು ಅಂತ. ಆಗ ದೀಕ್ಷಾ ಆಗಿದ್ದೆಲ್ಲ ಹೇಳಿದ್ಲು. ದೀಕ್ಷನ ಮೇಲೆ ದೀಕ್ಷನ ಅಮ್ಮನಿಗೆ ತುಂಬ ಭರವಸೆ ಇತ್ತು. ದೀಕ್ಷಾ ಹೇಳಿದ್ದನ್ನು ಕೇಳಿ ಅವಳ ಅಮ್ಮನಿಗೆ ತುಂಬ ಸಮಾಧಾನ ಆಯಿತು. ಆದರೆ ಕುಂತಿ ಏನೆಲ್ಲ ಅಪವಾದ ದೀಕ್ಷನ ಮೇಲೆ ಹಾಕುತ್ತಿದ್ಲು. ಮತ್ತು ಹೇಳ್ತಾ ಇದ್ಲು, ಈ ಕಾಲೇಜ್ ಹೋಗುವ ಹೆಣ್ಮಕ್ಳನ್ನು ನಂಬೋಕ್ಕೆ ಆಗಲ್ಲ ಅತ್ತಿಗೆ ಅಂತ ದೀಕ್ಷೆಯ ಮೇಲೆ ಅಪವಾದನೆಲ್ಲ ಕೇಳಿ ತುಂಬ ಕೋಪದಿಂದ, ಓ ನಿಮಗೆ ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು ಮೇಲೆ ಭರವಸೆ ಇಲ್ವಾ, ಅಂದರೆ ನಿಮ್ಮಗಳ ಮೇಲೆ ಭರವಸೆ ಇರಬಾರ್ದು ನಿಮಗೆ ಅಂತ ಹೇಳಿದ್ಲು. ಆಗ ಕುಂತಿಗೆ ತುಂಬ ಕೋಪ ಬಂತು. ಮತ್ತು ದೀಕ್ಷಾ ಸುಮ್ಮನೆ ಇದ್ದೆ, ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದೆ ಆಂಟಿ, ನಿಮ್ಮ ಬುದ್ಧಿ ಸರಿ ಇದೆ, ಮೊದಲು ನೋಡಿ, ನಿಮ್ಮ ಅಫೇರ್ ರವಿ ಅಪ್ಪನ ಜೊತೆ ನಡೀತಾ ಇಲ್ವಾ, ನೀವೇನು ದೊಡ್ಡ ಸಾಚಾನ ನನ್ನ ಬಗ್ಗೆ ಹೀಗೆಲ್ಲ ಹೇಳೋಕ್ಕೆ, ನೋಡ್ದ ಅತ್ತಿಗೆ ಅವಳ ಬಾಯನ್ನು ಬೇಕಾದದ್ದೆಲ್ಲ ಮಾಡ್ಕೊಬಂದು ಈಗ ನನ್ನ ಬಗ್ಗೆ ಹೇಳ್ತಾ ಇದ್ದಾಳೆ. ಅಷ್ಟರಲ್ಲಿ ದೀಕ್ಷನ ಅಮ್ಮ ದೀಕ್ಷನನ್ನು ರೂಮ್ಗೆ ಕಳಿಸಿದ್ರು. ದೀಕ್ಷಾ ಹೋಗಿ ರೂಮಲ್ಲಿ ಕೂತಿದ್ಲು. ಆಗ ಕುಂತಿ ಬೇಕು ಅಂತ ರವಿ ಮುಂದೆ, ಅತ್ತಿಗೆ ನನಗೇನೋ ಸರಿ ಅನಿಸ್ತಾ ಇಲ್ಲ ರವಿ ಜೊತೆ ಮದುವೆ ಮಾಡಿಸೋದು, ಮೊದಲು ಅವಳನ್ನು ಫುಲ್ಲಾಗಿ ಟೆಸ್ಟ್ ಮಾಡಿಸ್ಬೇಕು, ಅವಳ ರಿಪೋರ್ಟ್ ಎಲ್ಲ ಸರಿ ಇದ್ದರೆ ಮಾತ್ರ ಮದುವೆ ಮಾಡಿಸ್ಬೇಕು ಅಷ್ಟೇ. ಆದರೆ ಇದನ್ನೆಲ್ಲ ಕೇಳಿ ರವಿ ಸುಮ್ಮನೆ ನಿಂತ್ಕೊಂಡಿದ್ದು ಕೇಳ್ಕೊಂಡು ನಿಂತಿದ್ದ, ಒಂದು ಮಾತು ಏನೂ ಹೇಳ್ತಾನೆ ಇರಲಿಲ್ಲ. ಆಗ ದೀಕ್ಷನ ತಮ್ಮ, ಏನು ಆಂಟಿ ನಮ್ಮ ಅಕ್ಕನ ಬಗ್ಗೆ ಹೀಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಜೋರಾಗಿ ಕೋಪದಿಂದ ಹೇಳ್ದ. ಏನತ್ತಿಗೆ ಈ 5ನೇ ಕ್ಲಾಸ್ ಹುಡುಗನ ಜೊತೆ ನಾನು ಮಾತು ಕೇಳಬೇಕಾ ಅಂತ ಹೇಳಿದ್ಲು. ಆಗ ದೀಕ್ಷೆ ಈ ಮಾತನ್ನು ಸಹಿಸ್ಕೊಳ್ಳೋಕ್ಕಾಗದೆ ಓಡಿ ಬಂದು ರವಿನ ಮುಖ ನೋಡಿದ್ಲು. ದೀಕ್ಷಾ ಮತ್ತು ರವಿ ಒಬ್ಬರೊಬ್ಬರು ಇಷ್ಟಪಡ್ತಾ ಇದ್ರು. ದೀಕ್ಷಾ ಮನಸ್ಸಲ್ಲಿ ರವಿನ ತುಂಬ ಹಚ್ಕೊಂಡಿದ್ಲು. ಆದರೆ ರವಿ ಸೈಲೆಂಟಾಗಿ ನಿಂತಿದ್ದ ಕೇಳಿಕೊಂಡು. ಇದು ನೋಡಿ ದೀಕ್ಷಾನಿಗೆ ತುಂಬ ಬೇಜಾರಾಯಿತು, ದುಃಖ ಕೂಡ ಆಯಿತು. ಅವಳು ಅವಳ ಪರವಾಗಿ ಎಲ್ಲವನ್ನ ಹೇಳ್ತಾ ಇದ್ಲು. ಆದರೆ ಕೇಳೋಕ್ಕೆ ಯಾರೂ ರೆಡಿ ಇರಲಿಲ್ಲ. ಕುಂತಿ ಅಂತೂ ಕೇಳಲೇ ಇಲ್ಲ. ಇದೇ ಒಳ್ಳೆ ಚಾನ್ಸ್ ಅಂತ ಬಾಯಿಗೆ ಬಂದಿದ್ನೆಲ್ಲ ಹೇಳ್ತಾ ಇದ್ಲು. ಆಗ ದೀಕ್ಷಾ ಕುಂತಿಗೆ, ಹಾಗಾದರೆ ನಿಮ್ಮ ಬಾಡಿ ಚೆಕಪ್ ಮಾಡಿಸ್ತೀನಿ, ನೀವು ಸತಿ ಸಾವಿತ್ರಿ ಆಗಿದ್ದರೆ ನನ್ನ ಬಾಡಿ ಚೆಕಪ್ ಮಾಡಿಸಿ ಬರ್ತೀನಿ, ಇನ್ನು ನೀವು ಹೋಗ್ಬೋದು, ಇನ್ಮೇಲೆ ನಿಮ್ಮ ಅವಶ್ಯಕತೆ ಇಲ್ಲ, ಮೊದಲೇ ನೀವು ನಮಗೆ ಏನೆಲ್ಲ ಮಾಡಿಲ್ಲ, ಇನ್ನು ಮುಂದೆ ನಿಮ್ಮ ಸಂಬಂಧ ಕೂಡ ಬೇಡ ನಮಗೆ. ಅದಕ್ಕೆ ಕುಂತಿ ನೋಡ್ತಾ, ರವಿ ನಿನ್ನ ಮುಂದೆ ನಾನೀಗ ಹೇಗೆಲ್ಲ ಹೇಳ್ತಾ ಇದ್ದಾರೆ ನೋಡು ಅಂತ ಹೇಗಾದರೂ ಮನಸ್ಸನ್ನು ಒಲಿಸೋದಕ್ಕೆ ನೋಡಿದ್ಲು. ರವಿನೂ ಅವಳ ಮಾತಿಗೆ ಬಂದುಬಿಟ್ಟಿದ್ದ. ಮತ್ತು ರವಿ ಹೇಳಿದ್ದನ್ನು ಕೇಳಿ ದೀಕ್ಷೆ ಶಾಕಾಗಿ ನಿಂತು ಬಿಟ್ಟಿದ್ಲು. ಅವನು ಹೇಳ್ದ, ಬಾಡಿ ಚೆಕಪ್ ಮಾಡಿಸೇ ನಾನು ಮದುವೆ ಮಾಡ್ಕೊಳ್ಳೋದು ಅವಳ ಜೊತೆ, ಮಾನದಲ್ಲಿ ಸ್ವಲ್ಪನಾದರೂ ಚುಕ್ಕಿ ಬಂದರೆ ನಾನು ಅವಳ ಜೊತೆ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳೋಷ್ಟರಲ್ಲಿ ಅರವಿಂದ್ ವಾಪಸ್ ಬಂದ. ಈ ಮಾತನ್ನು ಅರವಿಂದ್ ಹೊರಗಡೆಯಿಂದನೇ ಕೇಳಿದ್ದ. ಮತ್ತು ಅರವಿಂದ್ ಒಳಗಡೆ ಬಂದಿದ್ದನ್ನು ನೋಡಿ ಎಲ್ಲರಿಗೂ ಶಾಕ್ ಆಯಿತು. ಅರವಿಂದ್ ನನ್ನಿಂದ ಅವಳಿಗೆ ಇಷ್ಟೆಲ್ಲ ಅಪವಾದ ಬಂದಿದ್ದಲ್ಲ ಅಂತ ದುಃಖ ಪಡ್ತಾ ಇದ್ದ. ಅರವಿಂದ್ ಬಂದು ನಿಜ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ ದೀಕ್ಷನ ಅಮ್ಮನಿಗೆ. ಆದರೆ ರವಿ ಹೋಗಿ ಅವನ ಕಾಲರ್ ಅನ್ನ ಹಿಡ್ಕೊಂಡ. ಮೊದಲ ಅರವಿಂದ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಅದರಲ್ಲೂ ಇದುವರೆಗೆ ಅವನ ಕಾಲರ್ ಹಿಡಿಯೋದವ್ರು ಯಾರೂ ಇರಲಿಲ್ಲ. ಆದರೆ ಇವನು ಆದರೂ ಕೇರ್ ಮಾಡದೆ ದೀಕ್ಷಾನ ಬಗ್ಗೆ ಹೇಳ್ತಾ ಇದ್ದ, ಅವಳದೇನು ತಪ್ಪಿಲ್ಲ, ಅವಳು ಒಳ್ಳೆಯವಳು ಅಂತ. ರವಿ ಅವನ ಮೇಲೆ ಕೈ ಮಾಡಲು ಹೋದ. ಆದರೆ ಇದನ್ನು ತಾಳಲಾರದೆ ಅರವಿಂದ್ ಒಂದನ್ನು ಹೊಡೆದ ಅವನ ಕೆನ್ನೆಗೆ. ಆ ಏಟಿನಿಂದ ರವಿ ಅಲ್ಲೇ ಬಿದ್ದೋಗಿದ್ದ. ಕುಂತಿ ಮೇಲೆ ನಮಗೂ ನಿಮಗೂ ಯಾವ ಸಂಬಂಧ ಇಲ್ಲ, ರವಿ ಜೊತೆ ಇನ್ನು ಮದುವೆ ಮಾಡಿಸಲ್ಲ ಅಂತ ರವಿನ ಕರ್ಕೊಂಡು ಹೊರಗಡೆ ಹೋಗಿ ಕಿರುಚಾಡಲು ಸ್ಟಾರ್ಟ್ ಮಾಡಿದ್ಲು. ಇದರಿಂದ ಅಲ್ಲಿಯ ಜನರಿಗೆಲ್ಲರಿಗೂ ಗೊತ್ತಾಯಿತು ದೀಕ್ಷನ ಬಗ್ಗೆ. ಆಗ ದೀಕ್ಷನಮ್ಮ ತಲೆಗೆ ಕೈ ಬಡ್ಕೊಂಡು, ಅಯ್ಯೋ ದೇವ್ರೇ, ಈಗ ನನ್ನ ಮಗಳನ್ನು ಯಾರು ಮದುವೆ ಮಾಡ್ಕೋತಾರೆ, ನಮ್ಮ ಮಾನ ಮರ್ಯಾದೆ ಈ ಕುಂತಿ 3 ಕಾಸಿಗೆ ಹರಾಜು ಮಾಡಿಬಿಟ್ಲು ಅಂತ ಜೋರಾಗಿ ಅಳಲು ಸ್ಟಾರ್ಟ್ ಮಾಡಿದ್ರು. ಆಗ ಅರವಿಂದ್ ಬೇರೆ ದಾರಿ ಇಲ್ಲದೆ ನಾನು ಅವಳ ಜೊತೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದ. ದೀಕ್ಷನ ಅಮ್ಮ ಒಪ್ಪಿಕೊಂಡ್ರು. ದೀಕ್ಷನಿಗೂ ಬೇರೆ ದಾರಿ ಇಲ್ಲದೆ ಅವಳು ಸುಮ್ಮನಿದ್ಲು. ಪಾಪ ರವಿಯನ್ನು ಮನಸ್ಸಲ್ಲಿ ತುಂಬ ಇಷ್ಟಪಟ್ಟಿದ್ಲು. ಹಾಗೆ ಮಾರನೇ ದಿನ ಅವನು ಅದ್ಧೂರಿಯಾಗಿ ದೀಕ್ಷನ ಜೊತೆ ಮದುವೆ ಮಾಡಿಕೊಂಡ. ಮತ್ತು ಅವನ ದೊಡ್ಡ ಮನೆಗೆ ದೀಕ್ಷನನ್ನು ಕರ್ಕೊಂಡು ಹೋದ. ದೀಕ್ಷನ ಅಮ್ಮನಿಗೆ ತುಂಬ ಸಂತೋಷವಾಯಿತು. ಬೇರೆಯವರ ಕಷ್ಟವನ್ನು ನೋಡಿ ಅವನು ಮದುವೆ ಮಾಡ್ಕೊಳ್ಳೋಕ್ಕೆ ಯೋಚನೆ ಮಾಡಿದವನು ನನ್ನ ಮಗಳನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ನಂಬಿಕೆ ಇತ್ತು. ದೀಕ್ಷನಿಗೆ ಆ ರವಿಯನ್ನು ಮರೆಯಲು ಅಸಾಧ್ಯ ಆಗಿತ್ತು. ಆದರೆ ಈ ಮಾತಿನಿಂದ ರವಿ ಮೇಲೆ ತುಂಬ ದ್ವೇಷ ಸಾಧಿಸಿದ್ಲು. ಮತ್ತು ಅವನ ಜೊತೆ ಇದ್ದು ಇದ್ದು ಅವನ ಒಳ್ಳೆತನ ಕಂಡು, ಅವನ ನಡವಳಿಕೆ ಕೊಂಡು ಅವನ ಮೇಲೆ ಪ್ರೀತಿ ಮಾಡಲು ಸ್ಟಾರ್ಟ್ ಮಾಡಿದ್ಲು. ನನ್ನ ಅರವಿಂದ್ ಮದುವೆ ಮಾಡಿಕೊಂಡು ಓದಿಸ್ತಾ ಇದ್ದ. ಅವಳ ಫೈನಲ್ ಎಕ್ಸಾಮ್ ಕೂಡ ಆಗಿತ್ತು ದೀಕ್ಷನ್ಗೆ. ಆದರೆ ಅವಳು ಅರವಿಂದನನ್ನು ಇಷ್ಟಪಡ್ತಾ ಇದ್ಲು. ಅವಳು ಅವನಿಗೆ ಪ್ರಪೋಸ್ ಕೂಡ ಮಾಡಿದ್ಲು. ಹಾಗೆ ದೀಕ್ಷೆಗೆ ಒಂದು ಒಳ್ಳೆ ಜೀವನ ಸಿಕ್ಕಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.